ಮುಂಡೊಡು ವಿಷತ್ತ ಬೊಟ್ಟು ಕೈಟ್ ಜಪತ್ತ ಮಾಲೆನ ಪತ್ತೊಂದಿನ ಅಬ್ಬರದ ದೈವ ಜುಮಾದಿ.
ದೈವ ಪುಟ್ಟಿದ ಬಳಕೆದ ನಾಡು ಓಳುಂದು ಬಣ್ಣಗ.
ದಡಿಪಾರ್ದು ಶಾಂತ ಮಲ್ಪೆರೆ ಆ ಒಂದಿನ ಒಂಜಿ ದೈವ ಇತ್ತನಂದಾಂಡ ಅವು ಜುಮಾದಿ.
ದಿನೊಟ್ಟು ದೇವರನಂದಾಂಡಲ ಮಂತ್ರೋನು ಮಾನವನಿ ದೈವನು ಮದಿಪುಡು ಮಾನವ.
ಆತ ಕಾರಣಿಕದ ದೈವ ಭಗವಾನ್ ಬಬ್ಬು ಸ್ವಾಮಿನ ದೂತೆ ಆಯ್ನಿ ಎಂಚ ಪನ್ಪುನ ಒಂಜಿ ರೋಚಕ ಕತೆನ ತೆರೆಯೊಂದು ಬರ್ಕ. ದಾದೆಂದು ವರ್ಣನೆ ಮಲ್ಪೋಡು ದೈವ ಜುಮಾದಿನ ರೂಪ. ಮುಂಡೊಡು ವಿಷತ್ತ ಬೊಟ್ಟು ಕೈಟಿ ಜಪತ್ತ ಮಾಲೆ, ಆಣತರ ಪೊಣ್ಣ ಮಿರೆ ಸೊಂಟೂರ್ದು ತಿರ್ತು ಆಣರೂಪ, ಸೊಂಟೂರ್ದು ಮಿತ್ತು ಪೊಣ್ಣ ರೂಪ. ತನ್ನ ಮಿರೆತ್ತ ಬಲಭಾಗೊಡು ಭಕ್ತರಿಗಾದ ಅಮೃತ ಕಲಶ, ತನ್ನ ಮಿರೆತ್ತ ಎಡಭಾಗೊಡು ದುಷ್ಟರಿಗಾದ ವಿಷತ್ತ ಕಲಶ. ಶಿವಾಂಶ ಸಂಭೂತ ನಾಲ್ಕೈಟ್ 42 ಆಯುಧ ಪಂಚಜೀಟಿಕೆಯನ್ನು ಪತ್ತೊಂದಿನ ಸ್ವಾಮಿ ದೈವ ಜುಮಾದಿ. ಒಂಜಿ ದಿನ ದೈವ ಜುಮಾದಿ ತನ್ನ ಅಸರ್ನ ತಗ್ಗಾಯರಿಗಾದ ಸ್ವಾಮಿ ನಾರಾಯಣ ದೇವರನ ಸನ್ನಿಧಾನಗೂ ಪೋದು ಬಡವುಗಾದ ಆರ್ಭಟ ದೀಪೆರು. ಆ ಪೊರ್ತುಗು ಸ್ವಾಮಿ ನಾರಾಯಣ ದೇವರು ನಿನ್ನನ್ನು ಉಂಡು ಮಲ್ತಿನ ಎಂಕ್ ನಿನ್ನ ಅಸರನ್ನ ತಗ್ಗಾಯರ ತೀರಂದ ಅಂದ್ ಪಂದು ಸಾರ ಆನೆ, ಸಾರ ಒಂಟೆ, ಸಾರ ಕುದುರೆ, ಸಾರ ಪಕ್ಷಿದ ರಕ್ತಾಹಾರನು ಕೊರ್ಪೆರು. ಒಂದು ಈತೆಲ್ಲ ಮುಕ್ಕಾಳು ಮೂಜಿ ಗಳಿಗೆಡು ಬಾರ್ನೆ ಪತಿನ ದೈವ ಜುಮಾದಿಗ್ ಬಡವು ತಗ್ಗಂದೆ ಪೋಪುಂಡು. ಗರ್ವೊಡು ಬಂಜಿದ ಬಡವುಗು ಬೋಡಾದು ದೈವ ಜುಮಾದಿ ಒಂಜಿ ತೂತ ಉಂಡೆ ಆದು ತುಳುನಾಡುಗು ಬತ್ತು ಬೂರ್ವೆರು. ಆ ಪೊರ್ತುಡು ದೊಡ್ಡನ ಗುಡ್ಡೆ ಪನ್ಪು ನಲ್ಪ ಸಪ್ತಸ್ವರನು ಬಾರಿಸಾವೊಂದಿತ್ತಿನ ದೈವರಾಜ ಬಬ್ಬು ಸ್ವಾಮಿ ಜುಮಾದಿನ ಅಬ್ಬರದ ರೂಪನು ತೂಪೆರು. ದಾಯಗಾದ ನಿನ್ನ ಈ ವೇಷ, ದಾಯಗಾದ ನಿನ್ನ ಈ ವೇಷ, ದಾಯಗಾದ ಈ ನಿನ್ನ ಆರ್ಭಟ ಅಂದು ದೈವರಾಜ ಬಬ್ಬು ಸ್ವಾಮಿ ಕೆನ್ನಗ ಜುಮಾದಿ ಪನ್ಪೆರು. ಯಾನು ಸ್ವಾಮಿ ಲೋಕನು ಬುಡ್ದು ಭೂಲೋಕಗು ಬತ್ತಿನಾಯೆ, ಎನ್ನ ಅಸರನ ತಗ್ಗಾವು ನಕುಲು ಏರುಲೆರನ್ನು ನಾಡೊಂದು ಬೈದೆ ಅಂದು ಪನ್ಪೆರು. ಅಪಗ ದೈವರಾಜ ಬಬ್ಬು ಸ್ವಾಮಿ ಯಾನು ನಿನ್ನ ಅಸರನ್ನು ತಗ್ಗಾವೆ ಅಂದು ಪನ್ಪುನ ಪುರ್ತು. ಈ ತುವೆರ ಒಂಜಿ ನರಮಾನ್ಯಲ ಕುಲ್ಲ ಈ ಎಂಚೆಯನ್ನ ಅಸರನ್ನು ತಗ್ಗಾವ ಪಂದು ದೈವ ಜುಮಾದಿ ತೆಲಿಪುವೇರು. ಭಗವಾನ್ ಬಬ್ಬುಸ್ವಾಮಿ ಪನ್ಪೆರು, ಒಂಜಿ ವೇಳೆಯಾನ ನಿನ್ನ ಅಸರನ್ನು ಅರಿತೆ ಅಂದಾಂಡ ಈ ಎನ್ನ ದೂತೆಯಾದ ಬರಡು ಒಂದು. ಒಂಜಿ ವೇಳೆ ಎಂಕ್ ನಿನ್ನ ಅಸರನ್ನು ಅರಿಪೆರೆ ತೀರ್ಜಿಂದಾಂಡ ಯಾನೇ ನಿನ್ನ ದೂತೆಯಾದ ಬರ್ಪೆ ಅಂದು ಪನ್ಪೆರು. ಆ ಷರತ್ತಿಗೆ ಒತ್ತೊನ್ನ ದೈವ ಜುಮಾದಿ ಸರಿ ಇಂದು ಪನ್ಪೆರು. ಆ ಪೊರ್ತುಗು ದೈವರಾಜ ಬಬ್ಬು ಸ್ವಾಮಿ ಓಂ ನಮ ಶಿವಾಯ ಅಂದು ಪಂಡಿದು ಉಪ್ಪೂರು ಕುದುರುಡು ನರ್ತಿನ ಗೆಂದಾಳಿ ಬೊಂಡ ಎನ್ನ ಕೈಟ್ ಬತ್ತು ಸೇರಾಡು ಎಂದು ಪನ್ಪೆರು. ಅಂಚಿನಿ ವರುಣ ದೇವರೇನು ಸುಗಿತೊಂದು ಉಪ್ಪೂರು ಕುದುರುದ ಪಂಚನದಿತ್ತ ನೀರು ಈ ಬೊಂಡೊಡಾವಡು ಎಂದು ಕೇನುನ್ವೇರು.
ದೈವ ಜುಮಾದಿನ ಒಂಜಿ ಕೈಟ್ ಗೆಂದಾಳಿ ಬೊಂಡನ್ನು ಕೊರ್ಪೆರು, ಒಂಜಿ ಕೈಟ್ ಜೀಟಿಗೆನು ಕೊರ್ಪೆರು. ಪೊರ್ತುಗು ದೈವ ಜುಮಾದಿ ಸ್ವಾಮಿ ಲೋಕೊಡು ನಾರಾಯಣ ದೇವರಿಗೆ ಎನ್ನ ಅಸರನ್ನು ತಗ್ಗಾರ ತೀರ್ದುಜಿ, ಈ ಕೊರ್ಪುನ ಒಂಜಿ ಗೆಂದಾಳಿ ಬೊಂಡೊಡು ಎನ್ನ ಅಸರು ತಗ್ಗುವ ಪಂದು ತಿಳಿಪುವೆರು. ದಾದೆ ತುಪ್ಪುನು ಸೋಜಿಗ, ದಾದೆ ತುಪ್ಪುನು ಕಲ್ಜಿಗ, ಬೊಕ್ಕ ನಡತಿನ ಮಾತ ವಿಚಿತ್ರ. ಅಂಚ ಪಂದು ಪರ್ರೆ ಶುರು ಮಲ್ತಿನ ಆ ಬೊಂಡ 7 ರಾತ್ರಿ 7 ಪಗೆಲು ಕರಿಂಡಲ ಬೊಂಡದ ನೀರು ಆಜಂದೆ ಪೋಂಡು, ಕೈಟಿತ್ತಿನ ತೂಟೆ ತೆಕ್ಕಂದೆ ಪೋಂಡು. ಪಂತೊಡು ಸೋತಿನ ದೈವ ಜುಮಾದಿ ತನ್ನ ಅಸರನ್ನು ತಗ್ಗಿಸಾಯಿನ ಈ ಏರು ಎಂದು ದೈವ ಬಬ್ಬು ಸ್ವಾಮಿಡ ಕೇನುವೆರು. ಆ ಪೊರ್ತುಗು ದೈವ ಬಬ್ಬು ಸ್ವಾಮಿ ಪನ್ಪೆರು. ಯಾನು ಶಿವಾಂಶ ವೈದ್ಯನಾಥೆ ಕಚ್ಚೂರು ಮಾಲತಿನ ಪುಣ್ಯದ ಗರ್ಭುಡು ಪುಟ್ಟಿನ ಯಾನು ದೈವರಾಜೆ ಊರುಗುದಾತೆ ಮಾರಿಗುದೂತೆ ಒರಿವೈದ್ಯನಾಥೆ ಪಂದು ತುಳುವನಾಡು ಕಾರ್ಣಿಕೊನು ಮೆರೆಯೊಂದು ಬೈದಿನ ದೈವರಾಜೆ ಬಬ್ಬು ಸ್ವಾಮಿ ಎಂದು ಪನ್ಪೆರು. ಇನಿರ್ದು ಬೊಕ್ಕ ಯಾನು ತುಳುನಾಡು ಓಲು ಮಾತ ಶಾಂತ ರೀತಿಡು ನೆಲೆಯಾಪನ ಅಲ್ಪ ಎನ್ನ ಬಲತ್ತ ಬಾಗುಡು ಈ ನೆಲೆಯಾದ ತುಳುನಾಡನು ರಕ್ಷಣೆ ಮಲ್ಪೊಡು ಒಂದು ದೈವ ಜುಮಾದಿಡ ಪನ್ಪೆರು. ಆ ಪ್ರಕಾರವಾದ ಇನಿಕ್ಲ ತುಳುನಾಡು ದೈವ ಜುಮಾದಿ ಬಾಯಿ ಬರಂದಿನವರಿ ಬಂಟನ ಪತೊಂದು ತುಳುನಾಡದ ರಕ್ಷಣೆ ಮಲ್ತೊಂದುಲ್ಲೇರು.